ನಟ ದರ್ಶನ್ ಕಳೆದ 3 ತಿಂಗಳಿನಿಂದ ಹೆಚ್ಚು ಚಾಲ್ತಿಯಲ್ಲಿರುವಂಥ ಹೆಸರು, ಹೆಚ್ಚು ಚರ್ಚೆಗೆ ದಾರಿ ಮಾಡಿಕೊಟ್ಟಿರುವಂಥ ಹೆಸರು, ದಿನ ಬೆಳಗಾದರೆ ಮಾಧ್ಯಮಗಳಲ್ಲಿ ಕಾಣ್ತಿರುವಂಥ ಹೆಸರು. ಹೌದು, ಕೂತಲ್ಲಿ ನಿಂತಲ್ಲಿ ಹೋದಲ್ಲಿ ಬಂದಲ್ಲಿ ಈಗ ನಟ ದರ್ಶನ್ರದ್ದೇ ಸುದ್ದಿಯಾಗಿದೆ. ಎಲ್ಲಿ ಹೋದರೂ ಯಾರ ಬಳಿ ಹೋದರೂ ನಟ ದರ್ಶನ್ ಅವ್ರ ಬಗ್ಗೆ ಕೇಳಿ ಅದರಿಂದ ಉತ್ತರ ಪಡೆಯೋದೇ ಮಾಧ್ಯಮಗಳ ಧ್ಯೇಯವಾಗಿದೆ. ಹಾಗಾದರೆ ಈ ಕೇಸ್ನಲ್ಲಿ ಮಾಧ್ಯಮಗಳು ಅತಿರೇಕವಾಗಿ ವರ್ತಿಸ್ತಾ ಇರೋದು ಯಾಕೆ? ಇದು ಸಹಜ ಕೂಡ ಹೌದು. ಯಾಕಂದರೆ ದರ್ಶನ್ ರಂಥ ಒಬ್ಬ ಸೆಲೆಬ್ರಿಟಿ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿರುವಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಕುತೂಹಲ ಹೆಚ್ಚಾಗಿರುತ್ತೆ. ಆ ಕುತೂಹಲಕ್ಕೆ ತಕ್ಕಂಥ ಸುದ್ದಿ ಮಾಡುವಂಥ ಜವಾಬ್ದಾರಿ ಮಾಧ್ಯಮಗಳ ಮೇಲಿರುತ್ತೆ. ಅದೇ ಕೆಲಸವನ್ನು ಮಾಧ್ಯಮಗಳು ಮಾಡ್ತಾ ಇದೆ. ಆದರೆ ಇತ್ತೀಚೆಗೆ ಅಜಿತ್ ಹನುಮಕ್ಕನವರ್ ದರ್ಶನ್ ಬಗೆಗೆ ಮಾತನಾಡ್ತಾ ಇದ್ದಂಥ ಮಾತುಗಳು, ಅವರ ನಿರೂಪಣಾ ಶೈಲಿ, ಅವರ ಹರಿತವಾದಂಥ ಭಾಷೆ ದರ್ಶನ್ ಅಭಿಮಾನಿಗಳಿಗೆ ಸಾಕಷ್ಟು ಸಿಟ್ಟು ತಂದಿತ್ತು. ಇದೀಗ ಅದೇ ಸಿಟ್ಟು ಅಜಿತ್ ಅವರ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಂತೆ ಮಾಡಿದೆ. ajithhanumakkanavar car ಒಂದರ ಮುಂದೆ ಕುಡಿದು ತೂರಾಡ್ತಾ ಇದ್ದಾರೆ ಅಂತ ಹೇಳಲಾದಂಥ ಒಂದು ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅಷ್ಟು ಮಾತ್ರವಲ್ಲ, ಕಾರ್ ಮುಂದೆ ಹೋಗಿ ಸ್ವಲ್ಪ ಹೊತ್ತು ಕೂರ್ತಾರೆ, ಅಲ್ಲಿ ತೂಕಡಿಕೆ ಮಾಡುವ ರೀತಿಯಲ್ಲಿ ಮಾಡ್ತಾರೆ, ಅವ್ರ ಜೊತೆ ಒಬ್ಬ ಹೆಣ್ಣು ಮಗಳು ಕೂಡ ಇರುವಂಥದ್ದನ್ನು ಗಮನಿಸಬಹುದು. ಈ ವಿಡಿಯೋ ಇದೀಗ ದರ್ಶನ್ ಅವರ ಫ್ಯಾನ್ ಪೇಜ್ಗಳಲ್ಲಿ ಹರಿದಾಡ್ತಾ ಇದ್ದು, ಕರ್ಮ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ದರ್ಶನ್ ಅವರನ್ನ ದನ ಹೈವಾನ ಅಂತೆಲ್ಲ ಪದಬಳಕೆಯನ್ನ ಮಾಡ್ತಾ ಇದ್ರಿ, ಈಗ ನಿಮ್ಮನ್ನ ಏನಂತ ಕರಿಬೇಕು ಅಂತ ಹೇಳಿ ಅವರದ್ದೇ ಮಾತುಗಳನ್ನು ಹಿಡಿದು ಅದರ ಅಜಿತ್ ಹನುಮಕ್ಕನವರವರ ವಿರುದ್ಧ ತಿರುಗಿಸುವಂಥ ಒಂದು ಕೆಲಸ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಬಹಳಷ್ಟು ಟ್ರೆಂಡಿಂಗಲ್ಲಿರುವಂಥದ್ದನ್ನು ನೋಡಬಹುದು. ಅದರಲ್ಲೂ ಬೇರೆ ಮೀಡಿಯಾಗಳೆಲ್ಲ ಇದನ್ನು ಒಂದು ರೀತಿ ಸುದ್ದಿಯನ್ನು ತೆಗೆದುಕೊಳ್ಳುವಂಥ ಕೆಲಸ ಮಾಡಿದ್ರೆ, ಅಜಿತ್ ಹನುಮಕ್ಕನವರು ಮಾತ್ರ ಎಲ್ಲೋ ಒಂದು ಕಡೆ ಸ್ವಲ್ಪ ಪರ್ಸ್ನಲ್ ಅನ್ನುವಂಥ ರೀತಿಯಲ್ಲಿ ದರ್ಶನ್ ಅವರ ವಿಚಾರದಲ್ಲಿ ಸುದ್ದಿಯನ್ನು ತೆಗೆದುಕೊಳ್ತಾ ಇದ್ರು. ಪ್ರತಿ ವಿಚಾರಕ್ಕೂ ಕೂಡ ಬಹಳ ತೀಕ್ಷ್ಣವಾಗಿ, ಬಹಳ ಹರಿತವಾದಂಥ ಭಾಷೆಯಲ್ಲಿ ರಿಯಾಕ್ಟ್ ಮಾಡ್ತಾ ಇದ್ರು. ಮತ್ತು ದರ್ಶನ್ ಅವರನ್ನಷ್ಟೇ ಅಲ್ಲದೆ ಅವರ ಫ್ಯಾನ್ಸ್ಗಳನ್ನು ಕೂಡ ಟಾರ್ಗೆಟ್ ಮಾಡುವಂಥ ರೀತಿಯ ಭಾಷೆಯ ಪ್ರಯೋಗವನ್ನು ಮಾಡ್ತಾಯಿದ್ರು. ಸೊ ಇದು ಎಲ್ಲೋ ಒಂದು ಕಡೆ ದರ್ಶನ್ ಅವರ ಫ್ಯಾನ್ ಅಸೋಸಿಯೇಷನ್ ಆಗಿರಬಹುದು, ಅವರ ಫ್ಯಾನ್ಸ್ಗಳಿಗೆ ತುಂಬಾ ತೀವ್ರವಾದಂಥ ಒಂದು ಬೇಸರವನ್ನು ಉಂಟು ಮಾಡಿತ್ತು. ಆಲ್ರೆಡಿ ದರ್ಶನ್ ಅವರು ಜೈಲಲ್ಲಿರೋದ್ರಿಂದ ಒಂದು ರೀತಿ ಬೇಸರದಲ್ಲಿದ್ದಂತಹ ಫ್ಯಾನ್ಸ್ಗೆ ಅಜಿತ್ ಅವರ ಭಾಷೆ, ಅಜಿತ್ ಅವರ ಬೈಗುಳ, ಅಜಿತ್ ಅವರ ಒಂದು ನಿರೂಪಣಾ ಶೈಲಿ ಬೆಂಕಿಗೆ ತುಪ್ಪ ಸುರಿದಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿತ್ತು. ಬಟ್ ಫೈನಲಿ ಇದೀಗ ಈ ವಿಡಿಯೋ ಸಿಕ್ಕಿರುವಂಥದ್ದು ದರ್ಶನ್ ಅವರ ಅಭಿಮಾನಿಗಳಿಗೆ ಒಂದು ಸಣ್ಣ ಸಮಾಧಾನವನ್ನಂತೂ ನೀಡಿದೆ.
ತಪ್ಪು ಯಾರು ಮಾಡಲ್ಲ, ಎಲ್ಲರೂ ಮಾಡ್ತಾರೆ, ನೀವೇನು ಹಾಗಿದ್ರೆ ಅಂತ ಹೇಳಿ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡುವಂಥದ್ದನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಅಜಿತ್ ಅವರು ಕುಡಿದು ರಸ್ತೆಯಲ್ಲಿ ನಿಂತಿದ್ರು ಅನ್ನುವಂಥದ್ದು, ಸೊ ಇದ್ರ ಬಗ್ಗೆ ಅವ್ರು ಮಾತಾಡ್ತಾರಾ, ಏನು ರಿಯಾಕ್ಟ್ ಮಾಡ್ತಾರೆ, ಯಾವ ರೀತಿಯಾಗಿ ಇದನ್ನು ಅವ್ರು ನೋಡ್ತಾರೆ, ದರ್ಶನ್ ಫ್ಯಾನ್ಸ್ಗೆ ಏನು ಆನ್ಸರ್ ಮಾಡ್ತಾರೆ ಅನ್ನುವಂಥ ಒಂದು ಕುತೂಹಲ ಕೂಡ ಇದೆ. ಈ ವಿಚಾರದ ಬಗ್ಗೆ ಕೂಡ ಅವ್ರು ಮಾತಾಡ್ತಾರಾ, ಅವರ ಶೋನಲ್ಲಿ ಇದನ್ನು ಅಂದರೆ ಏನಾಯಿತು, ಕಾರಣ ಏನಿತ್ತು ಅನ್ನುವಂಥದ್ದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡುವಂಥದ್ದನ್ನು ಮಾಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಿದೆ.